ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ANIL KUMAR DS. ಸ್ನೇಹಿತರೆ, ನಾವಿವತ್ತು ಕರ್ನಾಟಕದ ಪ್ರಸಿದ್ಧ ಮಠಗಳಲ್ಲಿ ಒಂದಾದಂತಹ ಛಲವಾದಿ ಮಹಾಸಂಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದೀವಿ. ಸ್ನೇಹಿತರೆ, ಛಲವಾದಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದಂತಹ ಬಸವ ನಾಗಿ ದೇವಶರಣರು ಹೇಗೆ ತಮ್ಮ ಸರಳ ಜೀವನವನ್ನ ನಡೆಸ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಕೆ ನಾವು ಇವತ್ತು ಬಂದಿದ್ದೀವಿ. ಸ್ನೇಹಿತರೆ, ಸಾಕಷ್ಟು ಭಕ್ತರ ಒಂದು ಬಾಯಲ್ಲಿ ಛಲವಾದಿ ಗುರುಪೀಠದ ಪೀಠಾಧ್ಯಕ್ಷರಾದ ಬಸವನಾಗಿದೇವ ಶರಣರು ಅತ್ಯಂತ ಸರಳ ಜೀವನವನ್ನ ನಡೆಸ್ತಾ ಇದ್ದಾರೆ. ಯಾವುದೇ ಆಡಂಬರ ಇಲ್ಲ, ಒಂದು ಸರಳವಾದ ಆಧ್ಯಾತ್ಮಿಕ ಜೀವನವನ್ನ ನಡೆಸ್ತಾ ಇದ್ದಾರೆ, ಅರ್ಥಪೂರ್ಣವಾದ ಜೀವನವನ್ನ ನಡೆಸ್ತಾ ಇದ್ದಾರೆ ಅಂತ ನಾವು ತುಂಬಾ ಸರಿ ಕೇಳ್ಪಟ್ಟಿದ್ವಿ. ಸ್ನೇಹಿತರೆ, ಅದನ್ನ ನಾವು ಇವತ್ತು ನೇರವಾಗಿ ಅವರನ್ನ ಭೇಟಿಯಾಗಿ ಆ ಜೀವನ ಶೈಲಿಯನ್ನ ನೋಡ್ಬೇಕು ಅಂತ ಇಲ್ಲಿ ತನಕ ಬಂದಿದ್ದೀವಿ. ಬೆಳಿಗ್ಗೆ ಮುಂಜಾನೆ ಎದ್ದು ಇಲ್ಲಿ ತನಕ ಬಂದಿದ್ದೀವಿ. ಸ್ನೇಹಿತರೆ, ಬನ್ನಿ ನೋಡೋಣ, ಬಸವನಾಗಿದೇವ ಶರಣರನ್ನ ಭೇಟಿಯಾಗಿ ಅವರ ಒಂದು ಪರಿಚಯವನ್ನ ಮಾಡ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ನಮಸ್ತೆ. ಇವತ್ತು ನಮ್ಮ ಜೊತೆಗೆ ಪೂಜ್ಯ ಗುರುಗಳಾದಂತಹ ಬಸವನಾಗಿದೇವ ಶರಣರಿದ್ದಾರೆ. ಅವರ ಒಂದು ಕಿರು ಪರಿಚಯನ ಮಾಡ್ಕೋಬೇಕು ಅಂತ ನಾವು ಇಲ್ಲಿ ತನಕ ಬಂದಿದ್ದೀವಿ. ಗುರುಗಳೇ, ನಮ್ಮ ಒಂದು ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಗುರುಗಳೇ, ಏನು ಅಂತಂದ್ರೆ ಕರ್ನಾಟಕದ ಪ್ರಸಿದ್ಧ ಮಠಗಳಲ್ಲಿ ಛಲವಾದಿ ಮಹಾಸಂಸ್ಥಾನ ಕೂಡ ಒಂದು ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದ್ರೆ ಎಷ್ಟೋ ಜನಗಳಿಗೆ ಮಹಾಸಂಸ್ಥಾನದ ಪರಿಚಯ ಇಲ್ಲ, ಚಿತ್ರದುರ್ಗದಲ್ಲಿ ಇದೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಯಾಕೆ ಈ ರೀತಿ ಒಂದು ಪ್ರಚಾರದ ಕೊರತೆನ ಅಥವಾ ಏನಿದೆ ಅನ್ನೋದು ನಿಮ್ ಬಾಯಲ್ಲಿ ತಿಳ್ಕೊಬೇಕು ಸ್ನೇಹಿತರೆ.
ಇಲ್ಲ, ನಾನು ಈವರೆಗೂ ಕೂಡ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕೆಲವೇ ಕೆಲವು ಸಂಘಟನೆ ಮಾಡಿದಂಥ ಕಾರ್ಯಕ್ರಮಗಳನ್ನು ಹೊರತುಪಡಿಸಿ ನಾನೇ ಛಲವಾದಿ ಗುರುಪೀಠದಿಂದ ಯಾವುದೇ ಕಾರ್ಯಕ್ರಮಗಳನ್ನು ಸಂಘಟಿಸಿಲ್ಲ. ಹಾಗಾಗಿ ಇದು ನಮ್ಮ ಚಿತ್ರದುರ್ಗ ಜಿಲ್ಲೆಯ ಕಟ್ಟಕಡೆಯ ಹಳ್ಳಿಗಳಲ್ಲಿರ್ತಕ್ಕಂತಹ ಗ್ರಾಮೀಣ ಮಟ್ಟದಲ್ಲಿ ನಮ್ಮ ಮಠ, ನಾವು ಬಸವನಾಗಿದೇವ ಶರಣರು ಅಂತ ತಲುಪಕ್ಕಾಗಿಲ್ಲ. ಇದು ರಾಜ್ಯದಲ್ಲಿ ಒಂದೇ ಗುರುಪೀಠ ಇರೋದ್ರಿಂದ ಹತ್ತು ಹಲವಾರು ಕಾರ್ಯಕ್ರಮಗಳು ರಾಜ್ಯ ಮಟ್ಟದಲ್ಲಿ ನಡೆಯುವಂಥವು ಹೊರಗಡೆನೆ 360 ದಿವಸನೂ ಹೊರಗಡೆನೆ ಕಾರ್ಯಕ್ರಮಗಳು ನಡೆಸ್ತಾ ಬಂದಿರೋದ್ರಿಂದ, ನಾವು ಹೊರಗಡೆ ಇರ್ತಾ ಇರೋದ್ರಿಂದ ಇಲ್ಲಿ ಲೋಕಲಲ್ಲಿ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಳದೆ ಇರೋದು ಒಂದು ಕಾರಣ ಅಂತ ನಾನಾದರೂ ಕೂಡ ಭಾವಿಸಿದ್ದೀನಿ. ಇನ್ನು ಮುಂದೆ ಇಲ್ಲೇ ಚಿತ್ರದುರ್ಗದಲ್ಲೇ ಇದ್ದು ಪ್ರತಿ ತಿಂಗಳು ಕಾರ್ಯಕ್ರಮ ಇಲ್ಲೇ ಕೊರೋನಾ ಬರೋದ್ಕಿಂತ ಮುಂಚೆ 22ನೇ ತಾರೀಕು ನಿಗದಿ ಮಾಡಿ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದ್ವಿ.
ಈಗ ಆ ಕಾರ್ಯಕ್ರಮವನ್ನ ಮತ್ತೆ ಮುಂದುವರ್ಸೋದಕ್ಕೆ ತೀರ್ಮಾನವನ್ನ ತಗೊಂಡಿದ್ದೀವಿ.
ಹೊಸದಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಿರೋರಿಗೆ ಮತ್ತು ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೋಬೇಕು ಅನ್ನೋರಿಗೆ ನಿಮ್ಮ ಒಂದು ಬಾಲ್ಯದಿಂದ ಹಿಡಿದು ಆ ಒಂದು ಪರಿಚಯ ಮಾಡ್ಕೊಡಿ ಗುರುಗಳೇ. ಹೇಗೆ ನೀವು ಈ ಪೀಠಾಧ್ಯಕ್ಷರ ತನಕ ನಿಮ್ಮ ಒಂದು ಜೀವನ ಬಂತು, ನಿಮ್ಮ ಪೂರ್ವಾಶ್ರಮದಿಂದ ಈ ಆಶ್ರಮಕ್ಕೆ ಹೇಗೆ ಬಂದ್ರಿ, ಒಂದು ಸರಳವಾಗಿ ನಮಗೆ ಒಂದು ವಿವರಣೆ ಮಾಡ್ಕೊಡಿ.
ನಾನು ಚಿಕ್ಕಂದಿನಲ್ಲಿದ್ದಾಗಿಂದ ದೇವರು, ಧರ್ಮ, ಆಧ್ಯಾತ್ಮದ ಕಡೆಗೆ ಒಂದು ಕುತೂಹಲ ಇತ್ತು. ನಮ್ಮ ಪೂರ್ವಾಶ್ರಮದ ತಂದೆ ಸಂಬಂಧದಲ್ಲಿ ನಮ್ಮ ತಾತ ಅವರು ಈ ತಾಡಿಮರಿ ಗ್ರಾಮ ಅಂತ ಹೇಳಿ ಆಂಧ್ರದಲ್ಲಿ ಒಂದು ಮಠದ ಪೀಠಾಧಿಪತಿ ಆಗಿದ್ರು.
ಹೌದಾ? ಓಕೆ.
ಅವರು ಪೂಜೆ ಪುನಸ್ಕಾರಗಳನ್ನ ಮಾಡಬೇಕಾದಂತ ಸಂದರ್ಭದಲ್ಲಿ ಅಂಗಗಳಾರು, ಲಿಂಗಗಳಾರು, ಭಕ್ತಿಗಳಾರು, ಶಕ್ತಿಗಳಾರು ಅಂತೇಳಿ ಅದು ನಿರಾಳ ಗುರುವಿನ ಸ್ತೋತ್ರ ಅಂತ ಕರಿತೀವಿ. ಅದನ್ನ ಹೇಳ್ತಾ ಇದ್ರು. ಅದು ಅವಾಗ ನನ್ಗೆ ಗೊತ್ತಿರ್ಲಿಲ್ಲ, ಇದು ನಿರಾಳ ಗುರುವಿನ ಸ್ತೋತ್ರ ಅಂತೇಳಿ ನನ್ಗೆ ಗೊತ್ತಿರ್ಲಿಲ್ಲ. ಅವರು ಅಂಗಗಳು ಆರಿದಾವೆ, ಲಿಂಗಗಳು ಆರಿದಾವೆ, ಭಕ್ತಿಗಳು ಆರಿದಾವೆ, ಶಕ್ತಿಗಳು ಆರಿದಾವೆ ಎಂದಾಗ ಅದು ನನಗೆ ಎಲ್ಲಿಲ್ಲದ ಕುತೂಹಲದ ಆಕರ್ಷಣೆ ಆಗಿತ್ತು. ನಮ್ಗೆ ದೇಹ ಒಂದೇ ಕಾಣ್ತಾ ಇದೆ, ಇದ್ರಲ್ಲಿ ಹೇಗೆ ಆರು ಅಂಗಗಳು ಇದಾವೆ,
ನಿಮ್ ತಾತನವರು ಆ ಬಗ್ಗೆ ಹೇಳ್ಬೇಕಾದ್ರೆ ನಿಮ್ಗೆ ಕುತೂಹಲ ಬಂತು.
ಲಿಂಗಗಳು ಆರು ಹೇಗೆ ಅಂತೇಳಿ ಆ ಬಗ್ಗೆ ಪ್ರಶ್ನೆ ಮಾಡಿದಾಗ ಅವರು ಅದರ ಕೆಲವು ವಿಷಯಗಳನ್ನ ಹೇಳಿದ್ರು. ಆದ್ರೆ ನನ್ಗೆ ಅವು ಸರಿಯಾಗಿ ಅರ್ಥ ಆಗಿರ್ಲಿಲ್ಲ ಅವತ್ತು. ಅದು ಬಹಳ ಕುತೂಹಲ ಇದ್ದಿದ್ದು, ಇದೇನೋ ಅಂತ ಹೇಳಿ ಹುಡುಕೊಂಡು ಬಂದಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಲ್ಲಿ ತನಕ ಬಂದಿದೆ. ಬಂದಿದ್ದಕ್ಕೆ ನನ್ಗೆ ಹೆಚ್ಚಿನ ಸಂತೋಷ, ಲಾಭ, ಅನುಕೂಲ ಆಗಿದೆ ಅಂತೇಳಿ ನನ್ಗೆ ಅನ್ನಿಸ್ತಾ ಇದೆ.
ಅಂದ್ರೆ ಗುರುಗಳೇ, ನಿಮ್ಮ ಪೂರ್ವಾಶ್ರಮ ಕರ್ನಾಟಕ ಅಲ್ಲ ಆಂಧ್ರ ಅಂತ ಹೇಳ್ತಾ ಇದ್ದೀರಾ?
ಕರ್ನಾಟಕನೇ.
ಕರ್ನಾಟಕದಲ್ಲಿ.
ಅವರು ಭಕ್ತಿ ಭಾವ ಆಧ್ಯಾತ್ಮದಲ್ಲಿ ಇದ್ದಿದ್ರಿಂದ ಅವರನ್ನ ಆಂಧ್ರದ ಒಂದು ಮಠಕ್ಕೆ ಮಾಡ್ಕೊಂಡಿದ್ರು.
ನೀವು ಹುಟ್ಟಿ ಬೆಳೆದಿದ್ದೆ ಯಾವ ಊರಲ್ಲಿ?
ಎಲ್ಲ ಇದೆ ಚಿತ್ರದುರ್ಗ ಜಿಲ್ಲೆಯ ದೊಡ್ಡ ಸಿದ್ದವನಹಳ್ಳಿ, ಇಲ್ಲಿಂದ 8 ಕಿಲೋಮೀಟರ್ ಇದೆ. ಆ ಊರಲ್ಲಿ ನಾನು ಹುಟ್ಟಿ ಬೆಳೆದಿದ್ದಂತ ವಿಚಾರ.
ನಿಮ್ ಶಿಕ್ಷಣ ಎಲ್ಲ ಆಗಿದ್ದು?
ಎಲ್ಲ ಇದೆ ಚಿತ್ರದುರ್ಗ ಜಿಲ್ಲೆಯಲ್ಲೇನೆ ಆಗಿರ್ತಕ್ಕಂಥದ್ದು.
ಗುರುಗಳೇ, ಎಲ್ಲಿ ತನಕ ಆಗಿದೆ ನಿಮ್ ಶಿಕ್ಷಣ ಅಂತ?
ನಾನು 5 ಡಿಗ್ರಿ 5 ಡಿಪ್ಲೊಮಾಗಳನ್ನ ಮಾಡಿದ್ದೇನೆ. ಬಸವ ತತ್ವ BA ಮತ್ತೆ ಮುಕ್ತ ವಿಶ್ವವಿದ್ಯಾನಿಲಯದ MA ಪದವಿ, ಹಾಗೆ ಸಂಸ್ಕೃತ್ BAನು ಕೂಡ ಮಾಡಿದ್ದೇನೆ. ನೆಕ್ಸ್ಟ್ ಅದರಲ್ಲೂ ಕೂಡ MAನು ಕೂಡ ಮಾಡ್ಕೊಂಡಿದ್ದೇನೆ. ನೆಕ್ಸ್ಟ್ ಇದರಲ್ಲಿ ಇನ್ನೂ ಏನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿ ಕೆಲವಾರು ಫಿಲಾಸಫಿಯ ವಿಶೇಷವಾದಂಥ ಅಧ್ಯಯನಗಳನ್ನ ಡಿಪ್ಲೊಮಾ ಕೋರ್ಸ್ಗಳನ್ನ ಮಾಡ್ಕೊಂಡಿದ್ದೇನೆ.
ಮಾಡ್ತಾ ಇದ್ದೀರಾ, ನಮ್ಮ ಮುರುಘಾ ಶರಣರ ಸಂಪರ್ಕ ಯಾವತ್ತಾಯ್ತು, ಹೇಗಾಯ್ತು, ಹೇಗಾಯ್ತು ಅಂತ?
1991 92ನೇ ಇಸ್ವಿಯಲ್ಲಿ ಮುರುಘಾ ಶರಣರು ಪೀಠಾಧಿಪತಿಗಳು ಆದಂಥ ಸಂದರ್ಭದಲ್ಲಿ ಅವರು ಶಿವಯೋಗ ಕಾರ್ಯಕ್ರಮವನ್ನು ಸಾರ್ವಜನಿಕವಾಗಿ ಪ್ರಾರಂಭ ಮಾಡಿದ್ರು.
ಹಾ ಗುರುಗಳೇ.
ಸಾಮೂಹಿಕವಾಗಿ ಇಷ್ಟಲಿಂಗ ಪೂಜಾ ಕಾರ್ಯಕ್ರಮಗಳನ್ನ ಮಾಡಿದ್ರು.
ಹ್ಮ್.
ಅವಾಗ ಸಮುದಾಯಗಳಿಗೋಸ್ಕರ ಮಠಾಧೀಶರನ್ನ ಮಾಡೋ ಅಂತ ಒಂದು ಪ್ರಕ್ರಿಯೆಯಲ್ಲಿ ಇದ್ರು. ನಾನು ಕೂಡ ಅವಾಗ ಡಿಪ್ಲೊಮೊ ಎಲೆಕ್ಟ್ರಾನಿಕ್ಸ್ ಅಂಡ್ ಟೆಲಿಕಮ್ಯುನಿಕೇಶನ್ ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ಕೊನೆ ಪರೀಕ್ಷೆಯಲ್ಲಿ ಬರಬೇಕು ಅಂತ ಅಂದ ಸಂದರ್ಭದಲ್ಲಿ 96ನೇ ಇಸ್ವಿಯಲ್ಲಿ ಆ ಮುರುಘಾ ಮಠಕ್ಕೆ ನಾನು ಭೇಟಿಯನ್ನ ಕೊಟ್ಟಾಗ ಅವರು ನನಗೆ ಸ್ವಾಮೀಜಿಯನ್ನ ಮಾಡೋದು.
ಹ್ಮ್. ಹ್ಮ್. ಯಾವ ಒಂದು ವಿಚಾರಕ್ಕೆ ಭೇಟಿ? ಓಕೆ. ಅಲ್ಲ, ನೀವು ಯಾವ ವಿಚಾರಕ್ಕೆ ಅಲ್ಲಿಗೆ ಬಂದ್ರಿ ಅಂತ?
91 ಸಹಜವಾಗಿ ನಂದು ವಿದ್ಯಾಭ್ಯಾಸ ಡಿಪ್ಲೊಮಾ ಕಾಲೇಜು ಕೊನೆ ಹಂತದಲ್ಲಿ ಕ್ಲೋಸ್ ಆಗಿತ್ತು.
ಹ್ಮ್. ಹ್ಮ್.
ಆಗ ನಾನು ಮಠಕ್ಕೆ ಬಂದು ಹೋಗ್ತಾ ಇದ್ದೆ, ಶಿವಯೋಗಗಳಲ್ಲಿ ಭಾಗವಹಿಸ್ತಾ ಇದ್ದೆ, ಅಕ್ಟೋಬರ್ ಅಲ್ಲಿ ಮಾಡುವಂತ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದೆ.
ಹಾ. ಹಾ.
ಆ ಸಂದರ್ಭಕ್ಕೆ ಗುರುಗಳು ಪರಿಚಯ ಇದ್ದಿದ್ರಿಂದ, ಅಲ್ಲಿ ಡಿಪ್ಲೊಮಾ ಕಾಲೇಜು ಮುಕ್ತಾಯ ಮಾಡಿದ್ರಿಂದ ನಾನು ಕೊನೆ ಪರೀಕ್ಷೆ ಬರೀಲಿಕ್ಕೆ ಗುರುಗಳಿಂದ ಒಂದು ಚೀಟಿಯನ್ನು ಪಡ್ಕೊಂಡು ಇಲ್ಲಿ ಚಿತ್ರದುರ್ಗದಲ್ಲಿರುವಂಥ ಡಿಪ್ಲೊಮಾ ಕಾಲೇಜಿನ ಜೊತೆಗೆ ನಾವು ಚೀಟಿ ತಗೊಂಡೋಗಿ ಕೊಟ್ಟು ಎಕ್ಸಾಮ್ ಅನ್ನ ಕಟ್ಟಿ ಪಾಸ್ ಮಾಡ್ಕೊಂಡಂತ ಸಂದರ್ಭಕ್ಕೆ ನನಗೆ ಈ ಗುರುಗಳು ಬಹಳ ಹತ್ರ ಆಗಿದ್ರಲ್ಲ, ಆವಾಗ ಎಲ್ಲಾ ಸಮುದಾಯದ ಸ್ವಾಮೀಜಿಗಳನ್ನು ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಗುರುಕುಲ ಬಸವ ತತ್ವ ಎಲ್ಲ ಪ್ರಾರಂಭ ಮಾಡಿದ್ರು.
ಹ್ಮ್. ಹಾ. ಹಾ. ಹ್ಮ್. ಹ್ಮ್. ಹ್ಮ್.
ಹಾಗೆ ನನಗೂ ಕೂಡ ನೀನು ಇದನ್ನ ಅಭ್ಯಾಸ ಮಾಡಪ್ಪ ಅಂತ ಹೇಳಿ ಅಭ್ಯಾಸ ಮಾಡಿಸಿದ್ರು.
ಹ್ಮ್. 96ರಲ್ಲಿ.
ಆ 96 98ರಿಂದ ನಾವು ಸಂಪೂರ್ಣವಾಗಿ ಮುರುಘಾ ಮಠದಲ್ಲೇನೆ ಇರಕ್ಕೆ ಶುರು ಮಾಡಿದ್ದೆ.
ಓಕೆ. ಸಂಪೂರ್ಣ ಅಲ್ಲೇ ವಾಸ್ತವ್ಯ ಹೂಡಿದ್ರಿ.
ಹಾ ಹಾ ಅವಾಗ್ಲೇನೆ ಸ್ವಾಮೀಜಿಯವರು ನಮ್ಗೆ ಮರಿ ಸ್ವಾಮಿ ಅಂತೇಳಿ ಕಾವಿ ಬಟ್ಟೆಯನ್ನು ಕೊಟ್ಟು ಬಸವ ತತ್ವ ಮಹಾವಿದ್ಯಾಲಯ ಪ್ರಾರಂಭ ಮಾಡಿ ಅವರು ವಿದ್ಯಾಭ್ಯಾಸವನ್ನ ಕೊಟ್ಟು ಆಮೇಲೆ ನಂತರ ಸಮಾಜದ ಪೀಠಾಧಿಪತಿ ಸ್ವಾಮೀಜಿಯಾಗಿ ಮಾಡೋದು.
ಹ್ಮ್. ಹಾ. ಹ್ಮ್. ಈ ಸಮಾಜದ ಪೀಠಾಧಿಪತಿ ಸ್ವಾಮಿಯಾಗಿ ಮಾಡಿದ ವರ್ಷ ಯಾವ್ದು ಗುರುಗಳೇ? ಯಾವತ್ತು ಸ್ಟಾರ್ಟ್?
2002 ಡಿಸೆಂಬರ್ 8ನೇ ತಾರೀಕು.
ಓಕೆ.
ಇಲ್ಲಿಗೆ ಈಗ 24 ವರ್ಷ ಆಗ್ತಾ ಬರ್ತಾ ಇದೆ.
24 ವರ್ಷ ಆಗ್ತಾ ಬಂತ?
24 ವರ್ಷ ಆಯ್ತು, ಬಟ್ ಇನ್ನೂ ನಮ್ಮ ಒಂದು ಛಲವಾದಿ ಮಹಾಸಂಸ್ಥಾನ ಯಾಕೆ ಅಭಿವೃದ್ಧಿ ಕಾಣ್ತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ.
ಇಲ್ಲ, ಇದು ಲಾಸ್ಟ್ ಅನುದಾನಗಳು ಬಂದು ವಾಪಸ್ ಹೋಗಿವೆ.
ಹ್ಮ್
ಯಾಕೆ ಅಂದ್ರೆ ಅವತ್ತು ಸರಿಯಾದಂತ ರೆಕಾರ್ಡ್ಸುಗಳು ಮಠದ ಬಗ್ಗೆ ಇರಲಿಲ್ಲ, ದಾಖಲೆಗಳ ಕೊರತೆ, ನ್ಯೂನ್ಯತೆ, ತಾಂತ್ರಿಕವಾದಂತ ದೋಷಗಳಿದ್ವು.
ಹ್ಮ್ ಹ್ಮ್
ಅವನ್ನೆಲ್ಲ ಈಗ ಬಗೆಹರಿಸಿದ್ದೀವಿ.
ಹ್ಮ್
ಹಾಗಾಗಿ ಇನ್ ಮುಂದೆ ಏನು ಪ್ರಾಬ್ಲಮ್ ಏನಿಲ್ಲ.
ನಾವೀಗ ಅಂದವೇ ಬರ್ತಾ ನೋಡಿದ್ವಿ ಗುರುಗಳೇ, ಮಠಕ್ಕೆ ಬರ್ಬೇಕಾದ್ರೆ ಒಂದು ಸರಿಯಾದ ರಸ್ತೆ ಕೂಡ ಇಲ್ಲ. ಯಾಕೆ ಇಲ್ಲಿನ ಜನಪ್ರತಿನಿಧಿಗಳು ಒಂದು ರಸ್ತೆಯನ್ನು ಮಾಡ್ಸಕ್ಕೂ ಆಗಲ್ವಾ? ಅದಕ್ಕೂ ಅನುದಾನ ಬೇಕಾ ಅಂತ?
ಅವರು ಅನುದಾನವನ್ನ ಈಗ ಆಲ್ರೆಡಿ ಮಾಡಿ ಕೊಟ್ಟಿದ್ದಾರೆ.
ಹ್ಮ್
ಈ ತಿಂಗಳು 15ನೇ ತಾರೀಕು ಅದನ್ನ ಆದೇಶ ಮಾಡಿ ಕೊಡ್ತಾರೆ.
ಹ್ಮ್ ಈ ತಿಂಗಳು 15ರಿಂದ
ಯಾರು ಕಾಂಟ್ರಾಕ್ಟರು ಮಾಡಿ ಕೊಡಬೇಕು ಅನ್ನೋಂಥ ವಿಚಾರಕ್ಕೆ 15ನೇ ತಾರೀಕು ಅದನ್ನ ಫೈನಲ್ ಮಾಡಿ ಕೊಡ್ತಾ ಇದ್ದಾರೆ. ಸ್ಟಾರ್ಟ್ ಆಗತ್ತೆ. CC road ಮಂಜೂರು ಮಾಡಿ ಕೊಟ್ಟಿದ್ದಾರೆ.
CC road ಆಗ್ತಾ ಇದೆ.
CC road ಆಗ್ತಾ ಇದೆ. ಅವರು ಸ್ವಲ್ಪ ಊರಲ್ಲಿ ಇರಲಿಲ್ಲ, ಅವ್ರದ್ದು ಒಂದು ವೈಯಕ್ತಿಕವಾದಂಥ ತೊಂದರೆ ತಾಪತ್ರೆಗಳಿದ್ದಿದ್ರಿಂದ ED IT ಅನ್ನೋಂಥದ್ರಲ್ಲಿ ಒಂದಿಷ್ಟು ಅವರು ಹೊರಗಡೆ ಇದ್ದಿದ್ರಿಂದ ಸ್ವಲ್ಪ ತೊಂದರೆ ಆಯಿತು ಅನ್ನೋಂಥದ್ದು ಬಿಟ್ಟರೆ ಇನ್ನೇನಿಲ್ಲ.
ಓಕೆ.
ಎಲ್ಲ ಜನಪ್ರತಿನಿಧಿಗಳು ಇಲ್ಲಿ ನಮ್ಮ ಮಠಕ್ಕೆ ವಿಶೇಷವಾಗಿ ಸ್ಪಂದಿಸಿದ್ದಾರೆ ಅಂತ ಹೇಳಕ್ಕೆ
ಸ್ಪಂದಿಸೋದಿರ್ಲಿ, ಯಾರಾದ್ರೂ ಜನಪ್ರತಿನಿಧಿಗಳು ಮಠಕ್ಕೆ ಭೇಟಿ ಕೊಟ್ಟಿದ್ದಾರಾ ಇದುವರೆಗೂ?
ಖಂಡಿತ ಖಂಡಿತ ಬಹಳಷ್ಟು ಜನ ಭೇಟಿ ಕೊಟ್ಟಿದ್ದಾರೆ.
ಯಾರು ಕೊಟ್ಟಿದ್ದಾರೆ ಗುರುಗಳೇ? ಸ್ಥಳೀಯ ಶಾಸಕರು, ಸ್ಥಳೀಯ MPಗಳು
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಎಲೆಕ್ಷನ್ ಟೈಮಿಗೆ ಮಾತ್ರ ಬಂದಿದ್ದಾರೋ, ಅದಾದ್ಮೇಲೆ ಅಭಿವೃದ್ಧಿಗೋಸ್ಕರನೂ ಬಂದಿದಾರ ಅಂತ?
ಕೆಲವರು ಎಲೆಕ್ಷನ್ ಟೈಮಿಗೆ ಮಾತ್ರ ಬಂದಿದ್ದಾರೆ.
ಬಂದಿದ್ದಾರೆ.
ಇನ್ ಕೆಲವರು ನಿಜವಾಗೂ ಕೂಡ ಅಭಿವೃದ್ಧಿ ಮಾಡಬೇಕು ಅನ್ನೋಂಥ ಹಿನ್ನೆಲೆಯಲ್ಲಿ ಬಂದು ಭೇಟಿ ಮಾಡಿ ಮಾಡಿ ಕೊಟ್ಟಿದ್ದಾರೆ.
ಗುರುಗಳೇ, ಮತ್ತೆ ಏನಾದ್ರೂ ನಿಮಗೆ ಜನಪ್ರತಿನಿಧಿಗಳಿಂದ ನಿರೀಕ್ಷೆ ಏನಾದ್ರು ಇದೆಯಾ? ಏನಾದ್ರು ನಿಮಗೆ ಅಥವಾ ಒಂದು ಕೊರತೆ ಇದೆಯಾ ಮನ್ಸಲ್ಲಿ ಏನಾದ್ರು ಈ ತರ ನಮ್ಮ ಬೇರೆ ಸಮುದಾಯಗಳಿಗೆ ಹೋಲ್ಸಿದ್ರೆ ನಮ್ಮ ಸಮುದಾಯಕ್ಕೆ ಈ ರೀತಿಯಾಗಿ ನೀವು ಮನ್ನಣೆ ಕೊಟ್ಟಿಲ್ಲ ಅನ್ನೋದೇನಾದ್ರು ನಿಮ್ ಮನ್ಸಲ್ಲಿ ಇದೆಯಾ ಅಂತ?
ಇದೆ. ಈಗ ಸಮುದಾಯಗಳ ಹಿತಾಸಕ್ತಿಯನ್ನ ನೋಡಿದಾಗ ಜನಪ್ರತಿನಿಧಿಗಳು ಇದ್ದಾಗ್ಯೂ ಕೂಡ ಕೆಲವು ಸೌಲಭ್ಯಗಳು ಇನ್ನೂ ಗ್ರಾಸ್ ರೂಟ್ ಲೆವೆಲ್ಗೆ ಸಮುದಾಯಕ್ಕೆ ತಲುಪಿಲ್ಲ ಅನ್ನೋಂಥ ಒಂದು ವಿಷಾದ ಇದೆ.
ಹಾ.
ಸಾಕಷ್ಟು ಸೌಲಭ್ಯಗಳು ನಮ್ಮ ಸಮುದಾಯಕ್ಕೆ ತಲುಪಿಲ್ಲ ಅನ್ನೋದೇ ಒಂದು ರಾಜಮಾರ್ಗ ಕಾಣ. ಈಗ ನಾವು ರಾಜಕಾರಣಿಗಳನ್ನ ನಮ್ಮ ರೆಪ್ರೆಸೆಂಟೇಷನ್ ಆಗಿ ನಾವು ಭೇಟಿ ಮಾಡ್ಬೋದು, ಈ ಕೆಲಸವನ್ನ ಮಾಡಿ ಅಂತ. ಆ ಸಮಯೋಚಿತವಾಗಿ ಫಾಲೋ ಅಪ್ ಮಾಡಕ್ಕೆ ಬಿಟ್ಟಾಗ ಕೆಲವರು ಅವ್ರ ಕೆಲಸಗಳನ್ನ ಮಠ ಹೇಳಿದ್ದಾರೆ, ಸ್ವಾಮೀಜಿ ಹೇಳಿದ್ದಾರೆ ಅಂತ ಹೇಳಿ ಮಾಡ್ಕೊಂಡ್ ಬಂದಿರೋರು ಇದ್ದಾರೆ ಬಿಟ್ರೆ ನಮ್ಮ ಮುಖ್ಯ ಕೆಲಸವನ್ನೇ ಅವರು ಕೈ ಬಿಟ್ಟಿದ್ದಾರೆ. ಹಾಗಾಗಿ ಅಂತ ಕೆಲವು ಸ್ವಾರ್ಥಿಗಳು ಇದ್ದಿದ್ರಿಂದ ಸ್ವಲ್ಪ ವ್ಯತ್ಯಾಸ ಆಗೋಗಿದೆ, ಸಮಯ ತಗೊಂಡಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ಬೇರೆ ಎಲ್ಲ ಮಠಗಳು ಒಂದೊಂದು ಧ್ಯೇಯೋದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾವೆ. ನಿಮ್ಮ ಮಠದ ಧ್ಯೇಯೋದ್ದೇಶ ಅಥವಾ ಗುರಿ ಏನು?
ನಮ್ಮ ಮಠದ ಧ್ಯೇಯೋದ್ದೇಶ ಸಂವಿಧಾನದ ಆಶಯವನ್ನ ಮೊದಲನೇದಾಗಿ ಕೈಗೆತ್ಕೊಂಡಿದೆ. ದೇವರು, ಧರ್ಮ, ಆಧ್ಯಾತ್ಮ ಅನ್ನೋದು ಬಹಳ ವೈಯಕ್ತಿಕವಾದಂಥ ವಿಚಾರವಾಗಿ ತೆಗೆದುಕೊಂಡಿದೆ. ವ್ಯಕ್ತಿಗಳನ್ನ ಸಂವಿಧಾನ ಆಶಯದ ಎಕ್ಸಲೆಂಟ್ ಮ್ಯಾನ್, ಉತ್ಕೃಷ್ಟ ನಾಗರಿಕರಾಗಿ ತಯಾರು ಮಾಡಬೇಕು ಅನ್ನುವಂಥದ್ದು. ಅದಕ್ಕೆ ಒತ್ತಾಸೆಯಾಗಿ ನಾನು ಈ ದೇವರು, ಧರ್ಮ, ಆಧ್ಯಾತ್ಮ, ಸಂಸ್ಕಾರವನ್ನ ಬಳಸ್ಕೊಳ್ಳೋದಕ್ಕೆ ಇಷ್ಟಪಟ್ಟಿದ್ದೇನೆ.
ಅಂದ್ರೆ ನೀವು ಯಾವ ರೀತಿ ಆಧ್ಯಾತ್ಮದ ಮಾರ್ಗ ಹಿಡಿತಾ ಇದ್ದೀರಾ ಅಂತ ಗೊತ್ತಾಗ್ಲಿಲ್ಲ.
ಅಂದ್ರೆ ಆಧ್ಯಾತ್ಮ ಅಂದ್ರೆ ನಮ್ಮ ವೈಯಕ್ತಿಕ ಜೀವನ, ಉಪಜೀವನ ಅನ್ನುವಂಥ ವಿಚಾರವನ್ನ ನಾನು ನಿಮ್ಮ ಮುಂದೆ ಹೇಳ್ದೆ. ಅಂದ್ರೆ ನನ್ಗೆ ಸಾತ್ವಿಕತೆ ಯಾಕೆ ಬೇಕು, ನನ್ಗೆ ನಿಸ್ವಾರ್ಥ ಯಾಕೆ ಬೇಕು, ನನ್ಗೆ ಪ್ರಾಮಾಣಿಕತೆ ಯಾಕೆ ಬೇಕು, ಇವುಗಳ ಗುರಿ ಏನು, ಇವನ್ನ ನಾನು ಅಳವಡಿಸ್ಕೊಂಡಾದ್ರೆ ನನ್ಗೆ ವೈಯಕ್ತಿಕವಾಗಿ ಏನಾಗುತ್ತೆ, ಸಾರ್ವತ್ರಿಕವಾಗಿ ಏನಾಗುತ್ತೆ ಅನ್ನುವಂಥ ಅನುಭವಗಳನ್ನ ವಿವೇಕ ವಿವೇಚನೆ ಅಂತ ಕರಿತೀವಿ. ಅದನ್ನ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಶಿಷ್ಯರಾದಂಥವ್ರಿಗೆ ಅನುಭವಕ್ಕೆ ತಂದುಕೊಡೋವಂಥದ್ದು. ಅದ್ರ ಮೂಲಕ ಆಯಸ್ಸು, ಆರೋಗ್ಯ ಬೇಡ ಅಂದ್ರೂ ಕೂಡ ಐಶ್ವರ್ಯ ಬರೋ ಅಂತ ದಾರಿ ಇದೆ ಅಂತಕ್ಕಂಥ ಒಂದು ರಹಸ್ಯವನ್ನ ಅವರಿಗೆ ತಿಳುವಳಿಕೆಯ ರೂಪದಲ್ಲಿ, ಸಂಸ್ಕಾರದ ರೂಪದಲ್ಲಿ, ಜ್ಞಾನದ ರೂಪದಲ್ಲಿ ಕೊಡುವಂಥದ್ದನ್ನೇ ನಾನು ಆಧ್ಯಾತ್ಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅಂದ್ರೆ ನಿಮ್ಮ ಪ್ರತಿನಿತ್ಯದ ದಿನಚರಿಯಲ್ಲಿ ನಿಮ್ಮ ಆಧ್ಯಾತ್ಮಕ್ಕೆ ಎಷ್ಟು ಸಮಯ ಕೊಡ್ತೀರಾ, ಅದು ಯಾವ ರೀತಿ ಆಧ್ಯಾತ್ಮ ಮಾಡ್ತಾ ಇದ್ದೀರಿ ಅಂತ?
ಬೆಳಿಗ್ಗೆ ಎದ್ದಾಗಿಂದ ಹಿಡಿದು ರಾತ್ರಿ ಮಲ್ಗಾ ತನಕನು ನಾವು ಏನೇನು ಮಾಡ್ತೇವೆ ಅವೆಲ್ಲವೂ ಕೂಡ ಆಧ್ಯಾತ್ಮವೇ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾನೆ. ಅದಕ್ಕೆ 8 ಗಂಟೆ, ಇದಕ್ಕೆ 8 ಗಂಟೆ, ಮತ್ತೊಂದಕ್ಕೆ 8 ಗಂಟೆ ಅನ್ನೋಂಥದ್ದು ಯಾವುದೇ ಡಿಫ್ರೆನ್ಸು ಇಲ್ಲ. ಬೆಳಗ್ಗೆಯಿಂದ ಹಿಡಿದು ರಾತ್ರಿ ಮಲ್ಗಾ ತನಕನೂ ಕೂಡ ಅದು ಆಧ್ಯಾತ್ಮನೇ ಆಗಿರುತ್ತೆ ಅಂತಕ್ಕಂಥದ್ದು. ಯಾಕೆಂದ್ರೆ ಬಸವಣ್ಣವ್ರದ್ದು ಒಂದು ವಚನವನ್ನ ನಾನು ಈ ದೆಸೆಯಲ್ಲಿ ಜ್ಞಾಪಿಸ್ಕೊಂಡು ಸಮರ್ಥನೆ ಮಾಡೋದಕ್ಕೆ ಇಷ್ಟಪಡ್ತೇನೆ. ಆರಂಭ ಮಾಡುವೆ ನಾನು ಗುರು ಪೂಜೆಗೆಂದು, ವ್ಯವಹಾರ ಮಾಡುವೆ ನಾನು ಲಿಂಗಾರ್ಚನೆಗೆಂದು, ಪರಸೇವೆ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು ಅಂತಕ್ಕಂಥ ಮಾತು ಬರುತ್ತೆ. ಬಹಳ ಅನುಭವಪೂರ್ಣವಾದಂತ ವಚನ. ಹಾಗಾಗಿ ನಾವು ಬೆಳಗ್ಗೆಯಿಂದ ಹಿಡಿದು ರಾತ್ರಿ ಮಲ್ಗ ತನಕನೂ ಕೂಡ ಗುರುಲಿಂಗ ಜಂಗಮದ ಜೀವನ ಉಪಜೀವನ ಆಗಿರೋದ್ರಿಂದ ಇದು ಸಂಪೂರ್ಣವಾಗಿ ಆಧ್ಯಾತ್ಮ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಕೂಡ ಇಲ್ಲ.
ಅಂದ್ರೆ ನಿತ್ಯ ನೀವು ಲಿಂಗ ಪೂಜೆ ಮಾಡ್ತಾ ಇದ್ದೀರಾ?
ಲಿಂಗ ಪೂಜೆ, ಯೋಗ, ಧ್ಯಾನ, ಆಧ್ಯಾತ್ಮ.
ಹ್ಮ್ ಹ್ಮ್
ಇದು ಗುರು ಲಿಂಗ ಜಂಗಮ ಅನ್ನೋಂಥ ಪದ ಪ್ರಯೋಗದಲ್ಲಿ ಗುರು ಪೂಜೆ, ಲಿಂಗಾರ್ಚನೆ, ಜಂಗಮ ಸೇವೆ ಅಂತಕ್ಕಂಥದ್ದು ಬಂದಿದ್ದಾವಲ್ಲ, ಅವು ಅರಿವು, ಆಚಾರ, ಅನುಭವಯುಕ್ತವಾಗಿ ಬಂದಿರತಕ್ಕಂಥ ನಡೆ ನುಡಿಗಳು.
ಹ್ಮ್
ಬಸವಾದಿ ಶಿವಶರಣರು 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಡಿಸ್ಕಷನ್ ಮಾಡಿ ಫೈನಲ್ ಮಾಡಿರ್ತಕ್ಕಂಥ ಒಂದು ನಡೆ ನುಡಿಗಳು, ಕ್ರಿಯೆಗಳು, ಆಚರಣೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಬಸವ ತತ್ವ ಮಾರ್ಗದಲ್ಲೇ ನೀವು ಹೋಗ್ತಾ ಇದ್ದೀರಾ ಗುರುಗಳೇ?
12ನೇ ಶತಮಾನದಲ್ಲಿ ಬಸವಣ್ಣ ಅಂತ ಅಂದ್ರೆ ಅವರು ಎಲ್ಲಾ ಶರಣರನ್ನ ಹುಟ್ಟಾಕ್ದವರು, ಶರಣರನ್ನ ತಯಾರು ಮಾಡಿದವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾರೆ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಶರಣರ ಮಾರ್ಗ ಅನ್ನೋದಕ್ಕೆ ನನ್ಗೆ ಎಲ್ಲಿಲ್ಲದ ಸಂತೋಷ ಇದೆ.
ಮಠದ ವತಿಯಿಂದ ಯಾವ್ದಾದ್ರು ಉತ್ಸವಗಳು ಪ್ರತಿ ವರ್ಷ ಈ ರೀತಿ ಏನಾದ್ರು ನಡೀತಾ ಇದೆಯಾ?
ನಡೀತದೆ. ಪ್ರತಿ ವರ್ಷನೂ ನಾವು ಒನಕೆ ಓಬವ್ವ ಜಯಂತ್ಯೋತ್ಸವವನ್ನ ಮಾಡೋದಕ್ಕೆ ಸರ್ಕಾರದ ಹಂತದಲ್ಲಿ ಈಗ 3 ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀವಿ.
ಹ್ಮ್
ಪ್ರತಿ ತಿಂಗಳು ನವೆಂಬರ್ 11ನೇ ತಾರೀಕು ನಡೀತದೆ.
ಹ್ಮ್
ಕಳೆದ 25ನೇ ಇಸ್ವಿಯಲ್ಲಿ ನವೆಂಬರ್ 11 ರಾಜ್ಯದಾದ್ಯಂತ ಆಚರಣೆಯನ್ನ ಮಾಡಿದ್ದಾರೆ. ಈಗ ಕಳೆದ ವರ್ಷದಿಂದ ನಾವು 2ನೇ ವರ್ಷದ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನ ಮಾಡಬೇಕಾಗಿತ್ತು. ಕೆಲವು ಅನಿವಾರ್ಯ ಕಾರಣಗಳಿಂದ ಮಾಡಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು ಮೀಟಿಂಗ್ ಮಾಡೋದಕ್ಕೆ ಜಿಲ್ಲಾ ಸಮಿತಿಯವರಿಗೆ ಮಾತಾಡಿದ್ದೀನಿ. ಅವರು 10:30 11 ಗಂಟೆ ಅಷ್ಟೊತ್ತಿಗೆ ಬರ್ತಾರೆ. ಬಂದ್ಬಿಟ್ಟು ಮಾತಾಡ್ಕೊಂಡು ಒಂದಿಷ್ಟು ಪ್ಲಾನ್ನ ಮಾಡಿಕೊಂಡು ಎಲ್ಲ ತಾಲೂಕಿನವ್ರನ್ನು ಮೀಟಿಂಗ್ ಕರೆದು ಡೇಟು ಟೈಮ್ಗಳನ್ನು ಮತ್ತು ಸಮುದಾಯದ ಅತಿಥಿ ಗಣ್ಯಗಳನ್ನ ಲೀಸ್ಟ್ ಔಟ್ ಮಾಡ್ಕೊಂಡು ಫೈನಲ್ ಮಾಡೋ ಅಂತ ವಿಚಾರ ಇದೆ.
ಗುರುಗಳೇ, ಮತ್ತೆ ಓಕೆ,
ವ್ಯಕ್ತ್ಯತೀತವಾಗಿ, ಧರ್ಮಾತೀತವಾಗಿ ಈ ಉತ್ಸವವನ್ನ ಮಾಡೋಂಥ ಹಿತಾಸಕ್ತಿಯಲ್ಲಿ ಇದೆ.
ಮಾಡ್ಬೇಕು. ಹೌದು, ಒನಕೆ ಓಬವ್ವ ಬರೀ ಚಿತ್ರದುರ್ಗದಲ್ಲ, ಈ ಕರ್ನಾಟಕದ ಆಸ್ತಿ. ಹೌದು, ಇದನ್ನ ಜಾತ್ಯತೀತವಾಗಿ ಧರ್ಮಾತೀತವಾಗಿ ಮಾಡ್ಬೇಕು ಗುರುಗಳೇ.
ಹೌದು
ನೀವು ಎಷ್ಟು ದೊಡ್ಡದ ಮಟ್ಟದಲ್ಲಿ ಮಾಡ್ತೀರಾ ಅಷ್ಟು ನಮ್ಗೆ ಹೆಮ್ಮೆ, ಚಿತ್ರದುರ್ಗದ ಹೆಮ್ಮೆ ಒನಕೆ ಓಬವ್ವ.
ಹೌದು ಹೌದು,
ಗುರುಗಳೇ, ಈಗ ಪ್ರತಿನಿತ್ಯ ಭಕ್ತಾದಿಗಳು ಮಠಕ್ಕೆ ಭೇಟಿ ಕೊಡ್ತಾ ಇದಾರ?
ಖಂಡಿತ
ಕೊಟ್ರೆ ಅವ್ರು ಏನು ಒಂದು ಮನಸ್ಸಿನಲ್ಲಿ ಇಚ್ಛೆ ಇಟ್ಕೊಂಡು ಬರ್ತಾ ಇದಾರೆ, ಅಥವಾ ನಿಮ್ಮಿಂದ ಸಹಕಾರನ ಅಥವಾ ಮಠದ ಅಭಿವೃದ್ಧಿನ, ಇಲ್ಲ ಮಠದ ಅಭಿವೃದ್ಧಿಗೆ ಭಕ್ತಾದಿಗಳದ್ದು ಸಹಕಾರ ಹೇಗಿದೆ?
ಖಂಡಿತವಾಗಿಯೂ ಇದೆ. ಆ ಮಠದ ಅಭಿವೃದ್ಧಿ ಜೊತೆಗೆ ಅವರಿಗೆ ವೈಯಕ್ತಿಕವಾದಂತ ಕೆಲವು ತೊಂದರೆ ತಾಪತ್ರೆಗಳನ್ನ ಬಗೆಹರಿಸ್ಕೊಳ್ಳೋಕ್ಕೂ ಬರ್ತಾರೆ. ಆ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳು ರಾಜಕೀಯದಿಂದ ಹಿಡಿದು ಸಾಮಾಜಿಕವಾಗಿ ಇರ್ತಕ್ಕಂಥ ಅವರ ಕೊರತೆಗಳನ್ನ, ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಂಥ ಹಿನ್ನೆಲೆಯಲ್ಲೂ ಕೂಡ ಬರ್ತಾರೆ.
ಹೆಚ್ಚಿನದಾಗಿ ಆಧ್ಯಾತ್ಮಿಕ ಒಲವಿನಿಂದ ಬರುವಂಥವ್ರು ಇತ್ತೀಚೆಗೆ ಬಹಳ ಜಾಸ್ತಿ ಆಗಿದ್ದಾರೆ.
ಈಗ ಪ್ರತಿನಿತ್ಯ ಭೇಟಿ, ನಾನು ಕೇಳ್ಪಟ್ಟಂಗೆ ಛಲವಾದಿ ಮಠ ಚಿಕ್ಕದಿದ್ರು ಪ್ರತಿನಿತ್ಯ ಭೇಟಿ ಕೊಡೋ ಭಕ್ತಾದಿಗಳಿಗೆ ಒಂದು ದಾಸೋಹ ಕಾರ್ಯಕ್ರಮ ಇದೆ ಅಂತಾರೆ, ಹೌದಾ?
ಖಂಡಿತ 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 ದಾಸೋಹ ಇದೆ. ತಿಂಡಿ, ಊಟೋಪಚಾರ, ಅವರು ಯಾವಾಗ ಬಹಳ ದೂರದಿಂದ ಎಲ್ಲ ಬಂದೋಗ ಅಂಥವರಿಗೆ ದಾಸೋಹ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಈಗ ಜಸ್ಟ್ 2 ದಿವಸ ಆಗಿದೆ. 5 ಕ್ವಿಂಟಲ್ ಅಕ್ಕಿಯನ್ನ ನಮ್ಮ ಮೈಸೂರು ಭಾಗದಿಂದ ಕಳಿಸಿ ಕೊಟ್ಟಿದ್ದಾರೆ. ಟಿ ನರಸೀಪುರದ ಒಂದು ವಿದ್ಯಾಸಂಸ್ಥೆಯವರು ನಮಗೆ ಕಳಿಸಿ ಕೊಟ್ಟಿದ್ದಾರೆ. ಅವರು ಫೋಟೋ ಒಂದು ತರಕ್ಕೆ ಹೇಳಿದ್ದೇವೆ. ಅವರು ದಾಸೋಹಿಗಳು ಫೋಟೋ ತಗೊಂಬರ್ತಿದ್ದಾಗಲೇ ಅವತ್ತಿಂದ ಅವರು ಕಳಿಸಿರ್ತಕ್ಕಂಥ ಅಕ್ಕಿಯಿಂದ ನಾವು ದಾಸೋಹವನ್ನ ಮಾಡೋದಕ್ಕೆ ಇಷ್ಟಪಟ್ಟಿದ್ದಾರೆ.
ರಾಜ್ಯಾದ್ಯಂತ ಮಠಕ್ಕೆ ಭಕ್ತಾದಿಗಳು ಇದಾರಾ ಅಥವಾ ಮಠ ಇದೆ ಅನ್ನೋದು ಎಲ್ಲ ರಾಜ್ಯದ ಎಲ್ಲಾ ಒಂದು ಜನಗಳಿಗೆ ಅಥವಾ ಛಲವಾದಿ ಭಕ್ತಗಳಿಗೆ, ಛಲವಾದಿ ಸಂಸ್ಥಾನದ ಭಕ್ತರಿಗೆ ಗೊತ್ತಿದೆಯಾ ಅಥವಾ ಇನ್ನೂ ಮಾಹಿತಿ ಕೊರತೆ ಇದೆಯಾ?
ಜಿಲ್ಲಾ ಹಂತದಲ್ಲಿ, ತಾಲೂಕು ಹಂತದಲ್ಲಿ ಇರ್ತಕ್ಕಂಥ ಲೀಡರ್ಗಳಿಗೆ ಮತ್ತೆ ಎಲ್ಲ ಸಮುದಾಯದವ್ರಿಗೂ ಕೂಡ ಗೊತ್ತಿದೆ, ಜಗದ್ಗುರು ಛಲವಾದಿ ಗುರುಪೀಠ ಚಿತ್ರದುರ್ಗದಲ್ಲಿ ಇದೆ ಅಂತಕ್ಕಂಥದ್ದು. ಆದ್ರೆ ಹಳ್ಳಿಗಳ ಮಟ್ಟಕ್ಕೆ ಇನ್ನೂ ಹೋಗಿಲ್ಲ ಅಂತಕ್ಕಂಥ ಒಂದು ವಿಚಾರ ಇದೆ. ಜಿಲ್ಲೆ ತಾಲೂಕುಗಳನ್ನ ನಮ್ಮ ಗುರುಪೀಠ ತಲುಪಿದೆ. ಸರ್ಕಾರದ ಹತ್ತು ಹಲವು ಹಂತಗಳ ಹೋರಾಟಗಳಲ್ಲಿ ಗಮನವನ್ನ ಸೆಳೆದಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನೀವೀಗ ಏನಾದರೂ ಸಂಘಟನೆ ಮಾಡ್ತಾ ಇದ್ದೀರಾ ಅಥವಾ ಸಂಘಟಿತವಾಗಿ ಏನಾದರೂ ಒಂದು ಹೆಜ್ಜೆ ಹಾಕ್ತಾ ಇದ್ದೀರಾ? ರಾಜ್ಯಾದ್ಯಂತ ನೀವು ಒಂದು ಪ್ರಚಾರ ಕೈಗೊಳ್ತಾ ಇದ್ದೀರಾ ಈ ವಿಚಾರವಾಗಿ ಜನಗಳು ತಲುಪಬೇಕಲ್ಲ?
ಹೌದು, ನಾವು ಸಮುದಾಯವನ್ನ ತಲುಪೋದಕ್ಕೋಸ್ಕರ ನಾವು ನಮ್ಮ ಗುರುಪೀಠದಿಂದ ಛಲವಾದಿ ಮಹಾಸಭಾದ ಜೊತೆಗೆ ಕಮ್ಯುನಿಟಿ ಸಂಘ ಅದು ಅದರ ಜೊತೆಗೆ ಗುರುತಿಸ್ಕೊಂಡಿದ್ದೇವೆ. ಸಂಘಟನೆಗಳು ಕಾರ್ಯಕ್ರಮಗಳನ್ನ ಮಾಡಬೇಕಾದಂತ ಹಿನ್ನೆಲೆಯಲ್ಲಿ ಜಿಲ್ಲೆ ತಾಲೂಕುಗಳ ಪ್ರವಾಸವನ್ನ ನಮ್ಮ ರಾಜ್ಯದ ಅಧ್ಯಕ್ಷರು ಇವತ್ತು ನಮ್ಮ ಶಿವರಾಮ್ ಅವರ ಶ್ರೀಮತಿಯವರು ಆಗಿದ್ದಾರೆ, ಅಧ್ಯಕ್ಷರಾಗಿದ್ದಾರೆ ಅವರು. ಮತ್ತೆ ನಮ್ಮ ಜಿಲ್ಲಾ ಸಂಘಟನೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ನೋಂದಣಿಯಾಗಿರ್ತಕ್ಕಂಥ ಭಕ್ತರು ಇದ್ದಾರೆ. ಆ ಕಾರ್ಯಕ್ರಮವನ್ನ ನಾವು ವಾರ 15 ದಿವಸ ಮುಂಚೆನೆ ನೋಟಿಸ್ ರಾಜ್ಯ ಮಟ್ಟದ ಮಹಾಸಭಾದಿಂದ ಇಶ್ಯೂ ಮಾಡಿ ನಾವು ಅಲ್ಲಿಗೆ ಹೋಗಿ ಕಾರ್ಯಕ್ರಮಗಳನ್ನು ಮಾಡಿ ಅವರ ವೈಯಕ್ತಿಕ ಕುಂದು ಕೊರತೆಗಳನ್ನು ಸಮೇತ ನಾವು ಈಡೇರಿಸಿ ಅಲ್ಲಿ ಸ್ಥಳೀಯವಾಗಿ ಭವನಗಳನ್ನು ಮಾಡ್ಕೊಳ್ಳಿಕ್ಕೆ ಮತ್ತಾಮೇಲೆ ಅಲ್ಲಿರ್ತಕ್ಕಂಥ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅಥವಾ ಉದ್ಯೋಗಕ್ಕೆ ಏನೇ ತೊಂದರೆ ತಾಪತ್ರಯಗಳಿದ್ದಾಗ್ಯೂ ಕೂಡ ವಧುವರರ ವಿಚಾರದಿಂದ ಹಿಡಿದು ಪ್ರತಿಯೊಂದು ಮಗ್ಗಲಿನಿಂದಲೂ ಕೂಡ ನಾವು ಅಲ್ಲಿ ಮೀಟಿಂಗನ್ನು ಮಾಡಿ ಬರ್ತೇವೆ. ವರ್ಷದಲ್ಲಿ 2 ಸತಿ 3 ಸತಿ ನಾವು ಒಂದೊಂದು ವಿಭಾಗಗಳನ್ನು ಮಾಡಿಕೊಂಡು ಅಲ್ಲಿ ಮುಖ್ಯಮಂತ್ರಿಗಳ ಜೊತೆಗೆ ಕಾರ್ಯಕ್ರಮವನ್ನು ಮಾಡೋದಕ್ಕೆ ತೀರ್ಮಾನವನ್ನು ತಗೊಂಡಿದ್ದೇವೆ. ರಾಜ್ಯ ಮಟ್ಟದಲ್ಲಿ ನಮ್ಮ ಸಮುದಾಯದ ಎಲ್ಲರನ್ನೂ ಒಂದೇ ವೇದಿಕೆಯಲ್ಲಿ ತರುವಂತ ಒಂದು ಹಿತಾಸಕ್ತಿಯಿಂದ ನಾವು ಕಾರ್ಯಕ್ರಮವನ್ನ ಮಾಡೋದಕ್ಕೆ ಒನಕೆ ಓಬವ್ವ ಜಯಂತಿಯನ್ನೇ ಸರ್ಕಾರದ ಹಂತದಲ್ಲಿ ಸಂಘಟನೆ ಮಾಡೋದಕ್ಕೋಸ್ಕರ ಮಾಡ್ಕೊಂಡಿದ್ವಿ.
ಬೇರೆ ಇತರೆ ಮಠದ ಸ್ವಾಮೀಜಿಗಳ ಜೊತೆಗೆ ನಿಮ್ಮ ಒಡನಾಟ ಹೇಗಿದೆ? ಅವರೆಲ್ಲ ನಿಮ್ಮ ಜೊತೆಗೆ ಚೆನ್ನಾಗಿದ್ದಾರಾ? ನೀವು ಅವ್ರ ಜೊತೆಗೆ ಚೆನ್ನಾಗಿದ್ದೀರಾ ಅಂತ?
ತುಂಬಾ ಚೆನ್ನಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್
ನಾವು ಈ ಅಹಿಂದ ಮಠಾಧೀಶರ ಒಕ್ಕೂಟ ಅಂತೇಳಿ ಮಾಡ್ಕೊಂಡಿದ್ದೇವೆ.
ಹ್ಮ್
ನಮ್ಮ ಮಾದಾರ ಚೆನ್ನಯ್ಯರು, ನಮ್ಮ ಬೋವಿ ಗುರುಪೀಠದ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳು, ಮಡಿವಾಳ ಸ್ವಾಮೀಜಿಗಳು, ಏನು ಹಿಂದುಳಿದಂಥ ಸಮುದಾಯಗಳಿದ್ದಾವೆ, ಎಲ್ಲ ಮಠಪೀಠಗಳು ನಮ್ಮ ಚಿತ್ರದುರ್ಗದಲ್ಲೇ ಇರೋದ್ರಿಂದ ಎಲ್ಲ ಪರಮ ಪೂಜ್ಯರು ನಮ್ಮ ಜೊತೆಗೆ ಅತ್ಯುತ್ತಮವಾದಂಥ ಒಡನಾಟದಲ್ಲಿ ಆಧ್ಯಾತ್ಮಿಕ ಸಂಬಂಧ, ಭಕ್ತಿ ಸಂಬಂಧದಿಂದ ಇದ್ದೀವಿ ಅನ್ನೋಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇವೆ. ನಮ್ಮ ಯೋಗವನ ಬೆಟ್ಟದ ಬಸವಕುಮಾರ ಸ್ವಾಮೀಜಿಗಳು, ಈಗ ಏನು ನಮ್ಮ ಮುರುಘಾ ಮಠದ ಸ್ವಾಮೀಜಿಗಳು ಸಮಿತಿ ಕಮಿಟಿ ಇದೆ, ಅವರೆಲ್ಲರ ಜೊತೆಗೂ ಕೂಡ ಉತ್ತಮವಾದಂಥ ಒಡನಾಟ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್ ಹ್ಮ್ ಈಗ ನಾವು ಹೊಸ ವರ್ಷ 2026ಕ್ಕೆ ಕಾಲಿಟ್ಟಿದ್ದೀವಿ ಗುರುಗಳೇ. 2026ರ ನಿಮ್ಮ ರೆಸೊಲ್ಯೂಷನ್ ಏನು? ಈ ವರ್ಷದ ಏನು ಗುರಿ ಇಟ್ಕೊಂಡು ನೀವು ಹೋರಾಟ ಮಾಡ್ತಾ ಇದ್ದೀರಾ?
ಇವತ್ತು ನಾವು ಜನವರಿ ತಿಂಗಳಲ್ಲಿ 22ನೇ ತಾರೀಕಿನಿಂದ ಬೆಂಗಳೂರು ಯೋಗವನ ಬೆಟ್ಟದಲ್ಲಿ ಒಂದು 3 ದಿನ, 5 ದಿನ, 7 ದಿನ, 3 ಹಂತದಲ್ಲಿ ಈ ಯೋಗ ಧ್ಯಾನ ಆಧ್ಯಾತ್ಮದ ಕೋರ್ಸನ್ನು ಮಾಡಲಿಕ್ಕೆ ತಯಾರಿಯನ್ನ ನಡೆಸಿದ್ದೀವಿ. ಅದಕ್ಕೆ ಒತ್ತಾಸೆಯಾಗಿ ನಮ್ಮ ಬಸವಕುಮಾರ ಸ್ವಾಮೀಜಿಗಳು, ಹಾಗೆ ನಮ್ಮ ಮಾಜಿ MLA ಅವರು SK Basavaraj ಅವರು ಎಲ್ಲ ಉತ್ತಮವಾದಂಥ ಸಹಕಾರವನ್ನು ಮಾಡಿ ಆ ಕೋರ್ಸನ್ನು ಈ ತಿಂಗಳಿಂದ ಪ್ರಾರಂಭ ಮಾಡಿದ್ದೇವೆ.
ಕೋರ್ಸ್ ಅಂದ್ರೆ ಫೀಸ್ ಕೋರ್ಸಾ, ಯಾವ ತರ ಅದು?
ಅದು ಫೀಸುನು ಕೂಡ ಇದೆ, ಮತ್ತೆ ಉಚಿತವಾಗಿಯೂ ಕೂಡ ಇದೆ.
ಎಷ್ಟು ದಿನಗಳು ನಡೀತದೆ?
ಅದಕ್ಕೆ ವಸತಿಗೆ ಮಾತ್ರ ನಾವು ಫೀಸನ್ನ ತಗೊಳ್ಳೋರಿದ್ದೇವೆ. ದಾಸೋಹ ಮತ್ತೊಂದು ಮತ್ತೊಂದು ಎಲ್ಲ ಉಚಿತವಾಗಿ ನಡೆಸ್ಕೊಡೋ ಅಂತ ವಿಚಾರ ಇದೆ. ಅದು 3 ದಿವಸದ ಕೋರ್ಸು, 5 ದಿವಸದ ಕೋರ್ಸು, 7 ದಿವಸದ ಕೋರ್ಸು ಅಂತ ನಾನು ಏನ್ ಹೇಳಿದೆ, ಕೆಲವರಿಗೆ ಸಮಯ ಜಾಸ್ತಿ ಇರೋದಿಲ್ಲ. ಹಾಗಾಗಿ ಅವರು ಏನ್ ನಡೀತದೆ ಏನು ಎತ್ತ ಅಂತ ನೋಡ್ಕೊಂಡು ಹೋಗೋಣ ಅಂತೇಳಿ ಒಂದು 3 ದಿವಸ ಬಿಡುವು ಮಾಡ್ಕೊಂಡು ಬರೋರು ಇರ್ತಾರೆ.
ಅವರು ಬಂದ್ಮೇಲೆ ಇನ್ನೂ ಒಂದ್ ಸ್ವಲ್ಪ ನಮಗೆ ಇರೋ ಪ್ರಶ್ನೆಗಳನ್ನ ವಿನಿಮಯ ಮಾಡಿಕೊಳ್ಳೋಣ ಅನ್ನುವಂತ ದೃಷ್ಟಿಯಿಂದ ಅವರು ಪ್ರಶ್ನೋತ್ತರಗಳ ತನಕ ಬಂದ್ರೆ 5 ದಿವಸ ಆಗೋಗತ್ತೆ.
ಹ್ಮ್.
ನೆಕ್ಸ್ಟ್ ಇಲ್ಲ, ಇದರಲ್ಲಿ ನಾವೇನಾದ್ರೂ ಒಂದು ಸಾಧನೆ ಮಾಡಬೇಕು, ಉತ್ಕೃಷ್ಟವಾದಂತ ವಿಚಾರ ಇದೆ ಅಂತ ಅನ್ಸಿದ್ರೆ ಅವರು 7 ದಿವಸದ ತನಕನೂ ಕಂಟಿನ್ಯೂ ಆಗ್ತಾರೆ. ಇದು ನಮ್ಗೆ ಉತ್ತಮವಾದಂತ ಅವಕಾಶ ಅಂತೇಳಿ ಅವರು ಸಮಯವನ್ನ ಎಕ್ಸ್ಟೆಂಡ್ ಮಾಡ್ಕೊಳ್ತಾರೆ ಅನ್ನೋಂಥದ್ದು ನನಗೆ ನಂಬಿಕೆ ಇದೆ.
ಹಾಂ.
ಹಾಗಾಗಿ ಆಧ್ಯಾತ್ಮಿಕವಾದಂಥ ವಿಚಾರ ಮಾರ್ಗವನ್ನ ನಾವು ಇದೇ ತಿಂಗಳಿಂದ ಪ್ರಾರಂಭವನ್ನ ಮಾಡ್ತಾ ಇದ್ದೇವೆ. ಆ ಬಗ್ಗೆ ತಮ್ಮ ಯೂಟ್ಯೂಬ್ ಅಲ್ಲೂ ಕೂಡ ಒಂದು ಮಾಹಿತಿಯನ್ನ ಹಾಕ್ಬೇಕು ಅಂತಕ್ಕಂಥ ವಿಚಾರ.
ಖಂಡಿತ ಗುರುಗಳೇ.
ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ ಇಂಥ ತಾರೀಕಿಂದ ಇಲ್ಲಿ ನಡೀತಾ ಇದೆ, ಇಂಥ ದೂರವಾಣಿ ಸಂಪರ್ಕಗಳನ್ನ ಸಂಪರ್ಕಿಸಿ ಅನ್ನೋ ಅಂತ ಮಾಹಿತಿಯನ್ನ ಕೊಡಬೇಕು ಅಂತ ನಮ್ದು ವಿನಂತಿ.
ಹ್ಮ್. ಹ್ಮ್. ಖಂಡಿತ ಗುರುಗಳೇ, ಕೊಡ್ತೀವಿ ಅದನ್ನ. ಕೆಳಗಡೆ ನಾವು ಮೊಬೈಲ್ ನಂಬರ್ನು ಹಾಕ್ತೀವಿ, ಸಂಪರ್ಕ ಮಾಡೋರು ಅವ್ರಿಗೆ ಸಂಪರ್ಕ ಮಾಡಿ ಮಾಹಿತಿನ ತಗೋಬೋದು. ನಮ್ದು ಇನ್ನೊಂದು ಪ್ರಶ್ನೆ ಅಂದ್ರೆ ಗುರುಗಳೇ, ಈಗ ಇಷ್ಟೊಂದು ಜಾಗ ಇದೆಯಲ್ಲ, ಏನಾದ್ರೂ ಇಲ್ಲಿ ಡೆವಲಪ್ಮೆಂಟ್ ಮಾಡ್ಬೇಕು ಅಂತ ಇದ್ದೀರಾ? ಈ ಜಾಗನ ಏನ್ ಮಾಡ್ಬೇಕು ಅಂತ ಇದ್ದೀರಾ? ಶಿಕ್ಷಣ ಸಂಸ್ಥೆನ ಅಥವಾ ಏನು ಅಂತ?
ಹೌದು, ಇಲ್ಲಿ ಒಂದು ವಸತಿಯುತ ಶಾಲೆಯನ್ನ ಮಾಡಬೇಕು. ಹಾಗೆ ಒಂದು 500 ಜನ ಸೇರ್ಕೊಂಡು ಕಾರ್ಯಕ್ರಮವನ್ನ ಮಾಡೋ ಅಂತ ಹಿನ್ನೆಲೆಯಲ್ಲಿ ಒಂದು ಸಮುದಾಯ ಭವನವನ್ನ ಮಾಡಬೇಕು ಅನ್ನೋಂಥ ವಿಚಾರದಲ್ಲಿ ನಾವು ಒಂದು ಯೋಜನೆಯನ್ನ ತಯಾರು ಮಾಡಿದ್ದೇವೆ. ಅದನ್ನ ಮಾಡ್ತೇವೆ, ಸದ್ಯದಲ್ಲೇನೆ ಪ್ರಾರಂಭ ಮಾಡ್ತಾ. ಇನ್ನೇನು ಇವತ್ತಾಗ್ಲೇ 9ನೇ ತಾರೀಕು ಆಗಿರೋದ್ರಿಂದ ನೆಕ್ಸ್ಟ್ 15ನೇ ತಾರೀಕಿಗೆ ಎಲ್ಲ ಫೈನಲ್ ಮಾಡಿ ಕೊಡ್ತೇವೆ ಅಂತ ಹೇಳಿರೋದ್ರಿಂದ 15ನೇ ತಾರೀಕು ನಮ್ಮ MLA ಜೊತೆ ಒಂದು ಮೀಟಿಂಗ್ ಆಗೋಗಿ ಫೈನಲ್ ಆಗೋದ್ರಿಂದ ಪ್ರಾರಂಭ ಆಗೋಂಥ ಡೇಟು ಹೆಚ್ಚು ಕಮ್ಮಿ ಆಗೋಗುತ್ತೆ ಅಂತಕ್ಕಂಥದ್ದನ್ನು ನಾನು ನಿಖರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾ. ಹಾ. ಹ್ಮ್. ಖಂಡಿತ ಗುರುಗಳೇ, ಇವತ್ತು ನಾವು ಒಂದು ಅನೌಪಚಾರಿಕ ಒಂದು ಚರ್ಚೆ ಮಾಡಿದ್ವಿ. ಯಾವುದೇ ಒಂದು ಪ್ರತ್ಯೇಕ ವಿಚಾರದ ಬಗ್ಗೆ ನಾವು ಮಾತಾಡಲಿಲ್ಲ. ಸಾರ್ವಜನಿಕರಿಗೆ ಒಂದು ಅನೌಪಚಾರಿಕ ಒಂದು ಮೀಟಿಂಗ್ ಮಾಡಿದ್ವಿ. ಇವತ್ತು ಬೆಳಗ್ಗೆನೆ ನಮಗೆ ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ಧನ್ಯವಾದಗಳು ಗುರುಗಳೇ. Thank you very much.
ಶರಣು ಶರಣಾರ್ಥಿ.
ಸ್ನೇಹಿತರೆ, ನಾವಿವತ್ತು ಛಲವಾದಿ ಮಹಾಸಂಸ್ಥಾನದ ಬಸವನಾಗಿ ದೇವಶರಣರ ಒಂದು ಸಂದರ್ಶನವನ್ನ ಮಾಡಿದ್ವಿ. ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಈ ವಿಡಿಯೋದಲ್ಲಿ ಏನಾದರೂ ಸಣ್ಣ ಪುಟ್ಟ ದೋಷಗಳಿದ್ರೆ ಮುಂದಿನ ದಿನಗಳಲ್ಲಿ ಅದನ್ನ ತಿದ್ಕೊಂಡು ಮುಂದೆ ಸರಿ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.